This is your entry point, this is your target price and this is your stop loss. So ಸ್ನೇಹಿತರೆ, ನೀವೇನಾದ್ರೂ ಟಾರ್ಗೆಟ್ಗಿಂತ ಮುಂಚೆ ಎಕ್ಸಿಟ್ ಆಗ್ತಾ ಇದ್ರೆ ಅಥವಾ ಸ್ಟಾಪ್ ಲಾಸ್ಗಿಂತ ಮುಂಚೆನೆ ನೀವೇನ್ ಮಾಡ್ತಾ ಇದ್ರಿ, ಎಕ್ಸಿಟ್ ಆಗ್ತಾ ಇದ್ರಿ. ಸ್ಟಾಪ್ ಲಾಸ್ ವೇಟ್ ಮಾಡ್ತಾ ಇಲ್ಲ, ಟಾರ್ಗೆಟ್ಗೂ ವೇಟ್ ಮಾಡ್ತಾ ಇಲ್ಲ, ಸ್ಟಾಪ್ ಲಾಸ್ಗೂ ವೇಟ್ ಮಾಡ್ತಾ ಇಲ್ಲ, ಎಕ್ಸಿಟ್ ಆಗ್ತಾ ಇದ್ರಿ ಮುಂಚೆ ಅಂತ ತಿಳ್ಕೊಳ್ಳಿ. ಸೊ ನೀವು ಬಿಫೋರ್ ಎಕ್ಸಿಟ್ ಈ ತರ ಎಕ್ಸಿಟ್ ಆಗ್ತಾ ಇದ್ರ ನೀವು ಯಾವತ್ತೂ ಕೂಡ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಪ್ರಾಫಿಟೇಬಲ್ ಟ್ರೇಡರ್ ಆಗಕ್ ಸಾಧ್ಯ ಇಲ್ಲ. ಯಾಕೆ? ವೈ ನಾವು ಪ್ರಾಫಿಟೇಬಲ್ ಟ್ರೇಡರ್ ಆಗಕ್ಕಾಗಲ್ಲ ಅಂತ ನೀವು ಕೇಳ್ಬೋದು. ಯಾಕಂದ್ರೆ ನಿಮ್ಮ ಫಿಯರ್ ಏನೈತಿ, ನೀವು ಟ್ರೇಡ್ ಮಾಡಂತಿಲ್ಲ, ಇಲ್ಲೇ ನಿಮ್ಮ ಫಿಯರ್ ಟ್ರೇಡ್ ಮಾಡಕತ್ತತಿ, ನಿಮ್ಮ ಗ್ರೀಡಿನೆಸ್ ಟ್ರೇಡ್ ಮಾಡಕತ್ತತಿ, ನಿಮ್ಮ ಪೋಮೋ ಟ್ರೇಡ್ ಮಾಡಕತ್ತತಿ ಇಲ್ಲಿ. ಹಂಗಾಗಿ ನೀವು ಸ್ಟಾಕ್ ಮಾರ್ಕೆಟ್ನಾಗ ಪ್ರಾಫಿಟಬಲ್ ಆಗಕ್ಕಾಗಲ್ಲ. ಮೊದಲು ನೀವೇನ್ ಮಾಡ್ಬೇಕು ಹಂಗಿದ್ರ, ಸ್ಟಾಕ್ ಮಾರ್ಕೆಟ್ ಅಲ್ಲಿ ನಿಮ್ಮ ಸೈಕಾಲಜಿಯನ್ನ ಇಂಪ್ರೂವ್ ಮಾಡ್ಕೋರಿ. ಅದ್ರ ಸೈಕಾಲಜಿ ಮೇಲೆ ವರ್ಕ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ನೀವು ಪ್ರಾಫಿಟೇಬಲ್ ಟ್ರೇಡರ್ ಆಗ್ತೀರಿ. So work on your psychology, then.